ಕೂಡ ಇಷ್ಟೊಂದು ವೈಭವ ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲೂ ಕೂಡ ಆಗ್ತಾ ಇಲ್ಲ. ಅದು ಆಗ್ತಾ ಇರೋದು ಏಕೈಕ ಜಿಲ್ಲೆ ಅಂದ್ರೆ ಅದು ಬೀದರ್ ಜಿಲ್ಲೆಯಲ್ಲಿ. ಬಹಳ ಅತ್ಯಂತ ವ್ಯವಸ್ಥಿತವಾಗಿ, ಸುಂದರವಾಗಿ, ಬಹಳ ಇಡೀ ರಾಜ್ಯನೇ, ಭಾರತ ದೇಶನೇ ಇಡೀ ಬೀದರ್ಗೆ ನೋಡ್ತಕ್ಕಂಥ ಕೆಲಸ ಕೂಡ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ವಿಡಿಯೋಗ್ರಾಫರ್, ನೀವು ವೇದಿಕೆ ಮೇಲೆ ಮೇಲೆ ಬಂದು ಮಾಡ್ಬೇಕು, ಬರೀ ನಮ್ಮ ಫ್ರಂಟ್ ಮಾಡೋದಿಲ್ಲ, ಪೂರ ಹಿಂಗೆ ಸುತ್ತಲೂ ಕವರ್ ಮಾಡ್ಬೇಕು ತಾವು. ಇಲ್ಲಿ ಫಸ್ಟ್ ಹಿಂಗೆ ತಗೊಂಡ್ರೆ ಆಮೇಲೆ ಮೇಲೆ ಬರ್ಬೇಕು, ತಗೊಂಡು ಕವರ್ ಮಾಡಿದ್ರೆ ಅನುಕೂಲ ಆಗ್ತದೆ. ಇಲ್ಲದ್ರೆ ಬರೀ ನಾವು ಇಷ್ಟೇ ವೇದಿಕೆ ಮೇಲೆ ತೋರೆ ಬಂದಂಗೆ ಆಗ್ತದೆ. ಅದಕ್ಕೆ ಮಕ್ಕಳೇ, ನೀವೆಲ್ಲರೂ ಕೂಡ ಬಸವ ಜಯಘೋಷ ಹೆಂಗಾಗ್ಬೇಕಂದ್ರೆ, ನೀವು ಎಲ್ಲೆಲ್ಲಿ ಊರಿಗೆ ಬಂದ್ರೆ ಅಲ್ಲಿ ಊರಿಗೆ ಕೇಳಬೇಕು, ಅಷ್ಟೊಂದು ಜೋರಾಗಿ ನೀವು ಬಸವ ಜಯಘೋಷಣೆ ಹಾಕ್ಬೇಕಾಗ್ತದೆ. ನೀವು ನನ್ನ ಧ್ವನಿಗೆ ನೀವು ಕೂಡ, ಯಾಕಂದ್ರೆ ದೊಡ್ಡವ್ರ ಬಳಿ ಅಷ್ಟು ಒಂದು ದೊಡ್ಡದು ಕೆಪಾಸಿಟಿ ಇಲ್ಲ, ದೊಡ್ಡ ಸೌಂಡ್ ಇಲ್ಲ. ಮಕ್ಕಳ ಬಳಿ ಹಿಂಗ್ ಸೌಂಡ್ ಅಂದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಕೇಳಿಸ್ತಕ್ಕಂಥ ಕೆಲಸ ಆಗ್ತದೆ. ಮತ್ತೆ ನೀವು ವಚನ ಕಂಠ ಪಾಠ ಸ್ಪರ್ಧೆ ಅದಲ್ಲ, ನಾವೀಗ ಫೇಸ್ಬುಕ್ ಬಿಟ್ಟು ಬಂದ ತಕ್ಷಣ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೂ ಕೂಡ ನಿಮ್ಮೆಲ್ಲ ಮಕ್ಕಳ ಒಂದು ಭಾವಚಿತ್ರ ಕೂಡ ಹೋಗ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಅದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ರಿ. ಇದೊಂದು ಲೆಫ್ಟ್ ಸೈಡ್ ಹಿಡ್ಕೊಳ್ಳಿ ಎಲ್ಲರೂ ಕೈ. ಏನ ಬಲಗೈ ರೈಟ್ ಸೈಡ್ ಹ್ಯಾಂಡ್ ಫ್ರೀ ಆಗಿದೆ. ಇದು ಕೈ ಮೇಲೆ ಮಾಡಿ ಜೋರಾಗಿ ಜಯಘೋಷ ಮಾಡ್ಬೇಕಾಗ್ತದೆ. ಲೆಫ್ಟ್ ಹ್ಯಾಂಡ್ ಎಲ್ಲರೂ ಕೈಲಿ ಹಿಡ್ಕೊಳ್ಳಿ ಹೆಂಗ್ ಬೇಕು. ರೈಟ್ ಹ್ಯಾಂಡ್ ಇಂದ ತಾವೆಲ್ಲರೂ ಕೂಡ ಮೇಲೆ ಕೈ ಮಾಡಿ ಜಯಘೋಷಣ ಎಷ್ಟು ನಿಮ್ಮಲ್ಲಿ ಶಕ್ತಿ ಇದೋ ಅಷ್ಟುವರೆಗೆ ನೀವು ಹೇಳ್ಬೇಕಂತೇಳಿ ವಿನಂತಿಸ್ತಾ ಈ ನಾನು ಜಯಘೋಷಣೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಎಲ್ಲರೂ ಕೂಡ ಕವರ್ ಮಾಡ್ಬೇಕಂತೇಳಿ ನಮ್ಮ ಕಾರ್ಯಕರ್ತರು ವಿನಂತಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲರೂ ರೆಡಿ ಆಗಿ. ವಿಶ್ವಗುರು ಬಸವಣ್ಣನವರಿಗೆ!
ಜಯವಾಗಲಿ!
ವಿಶ್ವಗುರು ಬಸವಣ್ಣನವರಿಗೆ!
ಜಯವಾಗಲಿ!
ಭಾರತ ದೇಶ!
ಜೈ
ಭಾರತ ದೇಶ!
ಜೈ ಬಸವೇಶ!
ನಾಯಕ ವಿಶ್ವಗುರು ಬಸವಣ್ಣನವರಿಗೆ!
ಜಯವಾಗಲಿ!
ನಾಯಕ ವಿಶ್ವಗುರು ಬಸವಣ್ಣನವರಿಗೆ!
ಜಯವಾಗಲಿ!
ಬೀದರ್ ನಗರದಲ್ಲಿ ಸೆಪ್ಟೆಂಬರ್ 3 ನಡೀತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನಕ್ಕೆ!
ಜಯವಾಗಲಿ!
ಬಸವ ಸಂಸ್ಕೃತಿ ಅಭಿಯಾನಕ್ಕೆ!
ಜಯವಾಗಲಿ!
ನಗರದಲ್ಲಿ ಸೆಪ್ಟೆಂಬರ್ 3 ನಡೀತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನಕ್ಕೆ!
ಜಯವಾಗಲಿ!
ಭಾರತ ದೇಶ! ಬಸವಣ್ಣನವರಿಗೆ!
ಜಯವಾಗಲಿ!
ನಾಯಕ ವಿಶ್ವಗುರು ಬಸವಣ್ಣನವರಿಗೆ!
ಜಯವಾಗಲಿ!
ವಿಶ್ವಗುರು ಬಸವಣ್ಣನವರಿಗೆ! ಸಂಸ್ಕೃತಿ ಅಭಿಯಾನಕ್ಕೆ! ಸಂಸ್ಕೃತಿ ಅಭಿಯಾನಕ್ಕೆ! ಸಂಸ್ಕೃತಿ ಅಭಿಯಾನಕ್ಕೆ! ಕಂಠ ಪಾಠಕ್ಕೆ! ಕಂಠ ಪಾಠಕ್ಕೆ! ಕಂಠ ಪಾಠಕ್ಕೆ!
ಜಯವಾಗಲಿ!
ಮುದ್ದು ಮಕ್ಕಳಿಗೆ! ಮುದ್ದು ಮಕ್ಕಳಿಗೆ! ಶರಣು ಶರಣಾರ್ಥಿ. ಎಲ್ಲರಿಗೂ ಧನ್ಯವಾದ.